Shivarajkumar ಮತ್ತು sudeep ಒಟ್ಟಿಗೆ ನಟಿಸುತ್ತಿರುವ the villain ಚಿತ್ರದ ಚಿತ್ರೀಕರಣ ನಿರ್ದೇಶಕ prem ಶಿವಮೊಗ್ಗದ ಜೈಲಿನಿಂದ ಆರಂಭಿಸಿದ್ದಾರೆ. ಇದರಲ್ಲಿ ನಟ sudeep ಭಾಗಿಯಾಗಿದ್ದಾರೆ. ಅಂದಹಾಗೆ ಶಿವಮೊಗ್ಗ ನಟನ ಸ್ವಂತ ಸ್ಥಳವಾಗಿದೆ. ಕೊರಿಯಾದ ಜೈಲುಗಳ ಮಾದರಿಯಲ್ಲಿ ಕರ್ನಾಟಕ ಸರ್ಕಾರ ಕಟ್ಟಿರುವ ಮೊದಲು ಕಾರಾಗೃಹ ಇದು. ಅದು ಉದ್ಘಾಟನೆ ಆಗುವುದಕ್ಕೆ ಮೊದಲೇ ನಾವಿಲ್ಲಿ ಚಿತ್ರೀಕರಣ ನಡೆಸುತ್ತಿರುವುದಕ್ಕೆ ಸಂತಸ ತಂದಿದೆ ಎನ್ನುತ್ತಾರೆ prem ಅವರು. ಇದಕ್ಕಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಅವರ ಬಳಿ ಪರವಾನಗಿ ಪಡೆದಿರುವುದಾಗಿ ಹೇಳಿದ್ದಾರೆ. ನಾನು ಜೈಲಿನಲ್ಲಿ ಚಿತ್ರೀಕರಣ ನಡೆಸಲು ಪರವಾನಗಿ ಪಡೆಯಲು ಅವರ ಬಳಿ ಹೋಗಿದ್ದೆ. ಆಗ ಅವರು ಹೊಸ ಜೈಲಿನಲ್ಲಿ ಚಿತ್ರೀಕರಣ ಮಾಡುವಂತೆ ಸಲಹೆ ನೀಡಿದ್ರು ಎನ್ನುವ prem, ಪರಪ್ಪನ್ ಅಗ್ರಹಾರದಲ್ಲಿ ಕೂಡ ಚಿತ್ರೀಕರಣ ನಡೆಸುವ ಆಯ್ಕೆಯನ್ನ ಅವರು ನೀಡಿದ್ರು. ಆದರೆ ಈ ಹೊಸ ಜೈಲಿಗೆ ಭೇಟಿ ನೀಡಿದ ಮೇಲೆ ಆಸಕ್ತಿದಾಯಕ ಎಂದೆನಿಸಿ ಅಲ್ಲಿಂದಲೇ ಆರಂಭಿಸಿದ್ದೇನೆ. ಸಚಿವರು ಮತ್ತು ಪೊಲೀಸ್ ಇಲಾಖೆ ನೀಡಿರುವ ಬೆಂಬಲಕ್ಕೆ ಅವರಿಗೆ ಧನ್ಯವಾದಗಳು ಎನ್ನುತ್ತಾರೆ prem ಅವರು. ಇನ್ನು ಮುಂದಿನ ವಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಜೈಲ್ ಉದ್ಘಾಟನೆ ಮಾಡಲಿದ್ದಾರಂತೆ. prem ಮುಂದೆ bengaluru ಇನಲ್ಲಿ ಚಿತ್ರೀಕರಣ ನಡೆಸಲಿದ್ದು ನಂತರ ಲಂಡನ್ಗೆ ಹಾರಲಿದ್ದಾರೆ. ಇನ್ನು ನಟ shivarajkumar ತಂಡವನ್ನ ಸೇರಲಿದ್ದಾರೆ. ಅಂದಹಾಗೆ ನಾಯಕ ನಟಿಯ ಶೋಧ ಇನ್ನು ಮುಂದುವರೆದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.